ದೈವದ ಹರಕೆ ತೀರಿಸಲು ಹೊಕ್ಕಳಿಗೆ ಸೂಜಿ ದಾರ ಪೋಣಿಸಿಕೊಳ್ಳುವ ಮಕ್ಕಳು. ಹರಕೆ ತೀರಿಸಲು ದೀವಿಗೆ ಹೊತ್ತು ಕಿಲೋಮೀಟರ್ ಗಟ್ಟಲೆ ಬರಿಗಾಲಲ್ಲೇ ಹೆಜ್ಜೆ ಹಾಕುವ ಮಹಿಳೆಯರು. ಕಾರವಾರದಲ್ಲೊಂದು ಅಪರೂಪದ ಸೂಜಿ ದಾರದ ಜಾತ್ರೆ. ಹರಕೆ ತೀರಿಸಲು ದೂರ ದೂರಿಂದ ಮುಗಿಬೀಳುವ ಜನ. ಎದೆ ಜಲ್ಲೆನಿಸುತ್ತೆ ಈ ಜಾತ್ರೆಯ ಭಕ್ತರ ಭಕ್ತಿ ಪರಾಕಾಷ್ಠೆ. ಅಲ್ಲಿ ಗಂಡು ಮಕ್ಕಳ ಹೊಕ್ಕಳಿಗೆ ಸೂಜಿ ದಾರ ಪೋಣಿಸುತ್ತಾರೆ. ಹೆಣ್ಣು ಮಕ್ಕಳಿಗೆ ತಲೆಯ ಮೇಲೆ ದೀಪ ಇಟ್ಟು ಕಿಲೋಮೀಟರ್ ಗಟ್ಟಲೆ ಕರೆದೊಯ್ಯುತ್ತಾರೆ. ಕೇಳಿದರೆ ಮೈ ಜುಮ್ಮೆನಿಸುವ ವಿಚಿತ್ರ ಸಂಪ್ರದಾಯ, ವಿಭಿನ್ನ ಆಚರಣೆ ಎಂತವರನ್ನು ದಂಗುಬಡಿಸುತ್ತದೆ. ಒಂದೆಡೆ ಹೊಕ್ಕಳಿಗೆ ದಾರ ಪೋಣಿಸಿದ ಸೂಜಿ ಚುಚ್ಚಿಕೊಳ್ಳುತ್ತಿರುವ ಪುಟ್ಟ ಮಕ್ಕಳು, ಮತ್ತೊಂದೆಡೆ ಶೃಂಗಾರಗೊಂಡು ತಲೆಯ ಮೇಲೆ ದೀವಿಗೆ ಹೊತ್ತು ನಿಂತಿರುವ ಹೆಣ್ಣು ಮಕ್ಕಳು, ಇನ್ನೊಂದೆಡೆ ಹೂವಿನಿಂದ ಶೃಂಗಾರಗೊಂಡ ಬಂಡಿಯನ್ನು ಎಳೆಯುತ್ತಿರುವ ಯುವಕರು. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಮಾಜಾಳಿಯದ್ದು. ಇಲ್ಲಿ ಪ್ರತಿ ವರ್ಷ ಫೆಬ್ರವರಿಯಲ್ಲಿ ಮಾರ್ಕೆ ಪೊನವೆಂಬ ವಿಶಿಷ್ಟ ಜಾತ್ರೆ ನಡೆಯುತ್ತದೆ. ಪ್ರತಿ ವರ್ಷ ಗ್ರಾಮದ ಗ್ರಾಮ ದೇವತೆಯಾದ ದೇವಸ್ಥಾನದ ಬಳಿ ನಡೆಯುವ ಜಾತ್ರೆಯಲ್ಲಿ ಗ್ರಾಮದ ಗಂಡು ಮಕ್ಕಳು ಹಾಗೂ ಪ್ರೌಢಾವಸ್ಥೆಗೆ ಬಂದ ಯುವಕರು ಹೊಕ್ಕಳಿಗೆ ದಾರ ಪೋಣಿಸಿ ಸೂಜಿ ಚುಚ್ಚಿಸಿಕೊಳ್ಳುವ ಮೂಲಕ ದೇವರಿಗೆ ಭಕ್ತಿ ಸಮರ್ಪಣೆ ಮಾಡಿದ್ರೆ, ಕೆಲವರು ತಮ್ಮ ಹರಕೆ ತೀರಿಸಲು ಈ ರೀತಿಯ ಆಚರಣೆ ಮಾಡುತ್ತಾರೆ. ಇನ್ನು ಈ ಗ್ರಾಮದ ಹೆಣ್ಣು ಮಕ್ಕಳು ಹಾಗೂ ಹೊಸದಾಗಿ ವಿವಾಹಿತರಾದವರು ಸಹ ದೇವಿಗೆ ತಲೆಯ ಮೇಲೆ ಇಟ್ಟು ದಾಡ್ ದೇವಸ್ಥಾನದಿಂದ ದೇವತಿ ದೇವಿ ದೇವಸ್ಥಾನದವರೆಗೆ ಕಿಲೋಮೀಟರ್ ದೂರದವರೆಗೆ ಹೊತ್ತು ತಂದು ದೇವರಿಗೆ ಆರತಿ ಮಾಡಿ ಹರಕೆ ಸಲ್ಲಿಸುತ್ತಾರೆ. ಹೀಗೆ ಮಾಡುವುದರಿಂದ ತಮಗೆ ಬರುವ ಕಷ್ಟವನ್ನು ಎದುರಿಸುವ ಶಕ್ತಿ ಚೇತರಿಕೆ ನೀಡುತ್ತಾನೆ ಎಂಬ ನಂಬಿಕೆ ಇವರದ್ದು. ಕಾರವಾರ ಗೋವಾ ಗಡಿಭಾಗದಲ್ಲಿ ಬರುವ ಮಾಜಾಳಿ ಗ್ರಾಮದಲ್ಲಿರುವವರು ಮಾತ್ರ ಈ ಜಾತ್ರೆಯಲ್ಲಿ ಹರಕೆ ಕಾರ್ಯ ನೆರವೇರಿಸುವುದು ವಾಡಿಕೆ. ಇನ್ನು ಹೊರಗಿನಿಂದ ಸೊಸೆಯಾಗಿ ಬಂದ ಮೊದಲ ವರ್ಷದಲ್ಲಿ ಈ ಹರಕೆ ಕಾರ್ಯ ದೇವರ ಆಶೀರ್ವಾದಕ್ಕೋಸ್ಕರ ನಡೆದರೆ ಗೋವಾ, ಮಹಾರಾಷ್ಟ್ರದಿಂದಲೂ ಸಹ ಈ ವಿಶಿಷ್ಟ ಜಾತ್ರೆಗೆ ಇಷ್ಟಾರ್ಥ ಸಿದ್ಧಿಸಿಕೊಳ್ಳಲು ಭಕ್ತರು ಬರುತ್ತಾರೆ. ಹೀಗಾಗಿ ಸಾವಿರಾರು ಜನ ಸೇರುವ ಚಿಕ್ಕ ಗ್ರಾಮದ ಜಾತ್ರೆ ತನ್ನ ವಿಶಿಷ್ಟತೆ ಮೂಲಕ ಸೂಜಿ ಜಾತ್ರೆ ಎಂಬ ಹೆಸರನ್ನು ಪಡೆದಿದ್ದು, ಭಕ್ತರು ಇಲ್ಲಿಗೆ ಆಗಮಿಸಿ ಇಷ್ಟಾರ್ಥ ಸೇವೆ ಸಲ್ಲಿಸುತ್ತಾರೆ.
ಒಂದೊಂದು ಕಡೆ ಒಂದೊಂದು ವಿಭಿನ್ನ ಆಚರಣೆ ವಿಶೇಷತೆ ಹೊಂದಿದೆ. ಆದರೆ ಇಲ್ಲಿ ನಡೆಯುವ ಈ ಜಾತ್ರೆ ಮಾತ್ರ ವಿಭಿನ್ನ ವಿಚಿತ್ರವಾಗಿದ್ದರೂ ಜನ ತಲತಲಾಂತರದಿಂದ ಆಚರಿಸಿಕೊಂಡು ಬರುತ್ತಿದ್ದು ಬಲು ವಿಶೇಷವಾದ ಜಾತ್ರೆ ಎನಿಸಿದೆ.
ಇದು ಬಂಡಿ ಜಾತ್ರೆ ಪ್ರತಿ ವರ್ಷ ಮಾಘ ಪೂರ್ಣಿಮಾದ ಹುಣ್ಣಿಮೆಯಿಂದ ಆಗ್ತದೆ.
ಸೆಕೆಂಡ್ ಮಾಡಿ. ಹ್ಮ್
ಹುಣ್ಣಿಮೆಯ ದಿವಸ ಇದು ಮಾರ್ಗ ಮಾಘ ಪೂರ್ಣಿಮೆ ಹುಣ್ಣಿಮೆ ದಿವಸದಿಂದ ಜಾತ್ರೆಯನ್ನು ನಡೆಸಲಾಗ್ತದೆ.
ಹ್ಮ್
ಮೊದಲನೇ ದಿವಸ ಅದಕ್ಕೆ ಇಲ್ಲಿ ದೇವರ ಹರಕೆಗಳನ್ನು ಹರಿಸ್ತಾರೆ. ಆ ಹರಕೆಗಳು ಆದ ನಂತರ ಮಾರನೇ ದಿನ ಬೆಳಿಗ್ಗೆ ಹೆಂಗಸರು ಮೊದಲನೇ ದಿವಸ ಉಪವಾಸ ಮಾಡ್ತಾರೆ.
ಈ ಕಡೆ ನೋಡಿ.
ಉಪವಾಸ ಮಾಡಿದ ನಂತರ ಅದರ ಗಂಡಸರು ಹೇರಿಕೆ ಅಂದರೆ ಒಂಬತ್ತು ವರ್ಷದ ಒಳಗಡೆ ಹೆಂಗಸರು ಹುಡುಗಿಯವರು, ಮತ್ತೆ ಹನ್ನೊಂದು ಹದಿನೆಂಟು ವರ್ಷದ ಕೆಳಗಿಂದ ಮಕ್ಕಳು, ಅವರಿಗೆ ಸೇಲ್ ಕೊಡ್ತಾರೆ.
ಅಲ್ಲ, ಏನ್ ಏನ್ ಹರಕೆ ಅದು? ಏನು
ಸೇಲ್ ಅಂದ್ರೆ ಅದು ಮದುವೆ ಮಾಡುವಾಗ ಮುಂಜಿ ಮುಂಜಿ ಅಂತಾರಲ್ಲ, ಆ ಮುಂಜಿ ಪ್ರಯತ್ನ ಸೇಮ್ ಮುಂಜಿ ಹಂಗೆ ಇದು ಒಂದು ವ್ರತ, ಅದಕ್ಕೆ ಸೇಲ್ ಅಂತೇವೆ. ಆ ಸೇಲನ್ನು ನಾವು ಮಾಡ್ತೇವೆ.
ಅದು ಏನು, ಯಾವ ತರ ಏನ್ ಮಾಡ್ತೀರಿ?
ಅದಕ್ಕೆ ಅವರು ಉಪವಾಸ ಮಾಡ್ತಾರೆ. ಉಪವಾಸ ಮಾಡಿದ ನಂತರ ಮಾರನೇ ದಿವಸ ಬೆಳಿಗ್ಗೆ ನಮ್ಮ ಗ್ರಾಮ ತುಳಸಿ ಇದೆ, ಅಲ್ಲಿಂದ ಅವರು ಎಲ್ಲ ಜನ ಇಲ್ಲಿ ಬಂದ್ಕೊಂಡು ಅವರು ಸೂಜಿ ಸೂಜಿ ಆದ ನಂತರ ಏನದು ಆ್ಯಕ್ಚುಲಿ ಹೇಳೋದಾದ್ರೆ ನಿಮ್ಮ ನರ ಇರ್ತದಲ್ಲ, ಆ ನರಕ್ಕೆ ಅದು ಒಂದು ಇದು ಅಂದ್ರೆ ಮುಂದಿನ ನಿಮ್ಮ ಮಕ್ಕಳಿಗೆ ಏನು ಕೆಲಸ ಮಾಡೋದು ಅದಕ್ಕೆ ಅದಕ್ಕಾಗಿ ಮಾಡ್ತಾ ಇರೋದು. ಅದಕ್ಕಾಗಿ ಒಂದು ವ್ರತ ಇದೆ.
ಒಂಬತ್ತು ವರ್ಷ ಒಳಗಡೆ ಮಕ್ಕಳಿಗೆ
ಒಳಗೆ ಅಲ್ಲ, ಹೆಂಗಸರಿಗೆ ಅದು ದಿವಸ ಅಂತ ಮಕ್ಕಳು ಕೊಡ್ತಾರೆ. ಆಮೇಲೆ ಮದುವೆ ಆದವರು ಅವರು ಹರಕೆ ಹೇಳ್ತಾರೆ, ನಾನು ಈ ವರ್ಷ ಕೊಡ್ತೇನೆ, ನನ್ನ ಇದು ಏನಾದರೂ ಇದ್ರೆ ದೇವರಿಗೆ ಹರಕೆ ಹೇಳ್ತಾರೆ, ಅವರು ಕೊಡ್ತಾರೆ.
ಅದು ದೀವಿಗೆ ಒಂದು ಎರಡು ಹಿಂಗೆ ಹತ್ತಾರಲ್ಲ, ಅದೇನಕ್ಕೆ?
ಅದು ಅದು ನಾಲ್ಕು ನಾಲ್ಕು ದೀವ ಇರ್ತದೆ ಅದು ಸ್ಟೆಪ್ ವೈಸ್ ಅಲ್ಲಿ. ಆ ಸ್ಟೆಪ್ ವೈಸ್ ಅಲ್ಲಿ ಅವ್ರು ಹಾಕಿ ಅದು ಕೊಡ್ತಾರೆ ತುಳಸಿ ಹತ್ರ.
ಸೂಜಿ ಚುಚ್ಚದೆ ಯಾವ ದೇವರು ಇದು?
ಇದು ದಾಡ ದೇವರು ಇರ್ತಾರೆ, ಅದು ಅಲ್ಲಿ ಸೂಜಿ ಕಟ್ತಾರೆ. ಇದು ದೇವತಿ ದೇವರು, ಇಬ್ಬರು ಅಂದ್ರೆ ಗಂಡ ಹೆಂಡತಿ ಅಂದ್ರೆ ಅವರು.
ಹ್ಮ್
ಮತ್ತೆ ಅಲ್ಲಿಂದ ಆ ಇದು ನಮ್ದು ಬಂಡಿ ಸಿಟ್ಟ ಇದೆ. ಬಂಡಿ ಸಿಟ್ಟೆಯಲ್ಲಿ ಮೊದಲನೇ ದಿವಸ ಬಂಡಿಯನ್ನು ತಯಾರಿಸಲಾಗ್ತದೆ. ಆ ಬಂಡಿ ತಯಾರಿಸಿದ ನಂತರ ಅದನ್ನು ನಾವು ತೆಗೆದುಕೊಂಡು ಸಂಜೆ ರಾತ್ರಿಗೆ ದಾಡ ದೇವರ ಹತ್ರ ಇಡ್ತಾರೆ. ಮಾರನೇ ದಿವಸ ಬೆಳಿಗ್ಗೆ ಎಲ್ಲರೂ ಬಂದು ಹೆಂಗಸರು ಬಂದ ನಂತರ ದಿವಸ ಬಂದ ನಂತರ ಅದನ್ನು ಇನ್ನು ಕರೆದಾಗ ಈಗ ಸಂಜೆ ನಾಲ್ಕು ಗಂಟೆಗೆ ತಿರುಗಿ ಅದು ದೇವತೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಸಾತ್ರೆ ದೇವರಿಗೆ ಹೋಗಿ ಮುಕ್ತಾಯ ಆಗ್ತದೆ.
ಸರ್, ನಿಮ್ಮ ಹೆಸರು?